ಹಾಯ್ ಸ್ನೇಹಿತರೆ, ಗುಡ್ ಮಾರ್ನಿಂಗ್. ಬೆಳಗ್ಗೆ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ. ಊರಿಂದ ನನ್ನ ತಂಗಿ ಬಂದಿದ್ಲು. ಇದು ಚಿತ್ರಾನ್ನ ಅಂದರೆ ಹುಳಿ, ಉಪ್ಪು, ಖಾರ ಎಲ್ಲ ಹಾಕಿ ತುಂಬ ಚೆನ್ನಾಗಿರುತ್ತೆ. ಇದನ್ನು ನಮ್ಮ ಅಜ್ಜಿ ನಮ್ಮಮ್ಮ ಮಾಡ್ತಾಯಿದ್ರು. ಇವಾಗ ಅವ್ರು ಯಾರೂ ಇಲ್ಲ, ನಾವು ತುಂಬ ಮಿಸ್ ಮಾಡ್ಕೋತಾ ಇದ್ವಿ. ಅದು ಅದಕ್ಕೆ ಅವಳು ಹಿರೇ ಇವತ್ತು ಮಾಡೋಣ ಅಂತಂದು. ಅದು ನನ್ನ ಕೈಯಲ್ಲಿ ಯಾಕೋ ಎಷ್ಟೇ ಚೆನ್ನಾಗಿ ಮಾಡಿದ್ರೂ ಚೆನ್ನಾಗಿ ಬರೋದೇ ಇಲ್ಲ. ಅದು ಎಷ್ಟು ಸಲ ಟ್ರೈ ಮಾಡಿದ್ದೀನಿ, ಬರೋದೇ ಇಲ್ಲ. ಅದಕ್ಕೆ ನಾನು ಟ್ರೈ ಮಾಡೋಣ ಅಂತ ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಹುಣಸೆ ಗೊಜ್ಜು, ಒಣಮೆಣ್ಸಿಕಾಯಿ, ಕರ್ಬೇವಿನ ಸೊಪ್ಪು, ಉಪ್ಪು, ಬೇಳೆ ಸಾರಿನ ಖಾರದ ಪುಡಿ ಇದೆಯಲ್ಲ ಅದು, ಅಷ್ಟನ್ನು ನಾವು ಅದು ಇಂಗ್ರೀಡಿಯೆಂಟ್ಸ್ ಇಷ್ಟನ್ನು ನಾವು ರೆಡಿ ಮಾಡಿ ಇಟ್ಕೋಬೇಕು ಫ್ರೆಂಡ್ಸ್. ಆಮೇಲೆ ನಾವು ಅನ್ನ ಮಾಡಿ ಬಿಸಿ ಬಿಸಿ ಅನ್ನ ಮಾಡಿ ಕುಕ್ಕರಲ್ಲಿ ಇಟ್ಕೊಳ್ಳೋದು. ಅದನ್ನು ಒಂದು ತಟ್ಟೆಗೆ ಎಣ್ಣೆ ಸವರ್ಬಿಟ್ಟು ಅನ್ನ ಎಲ್ಲ ತಟ್ಟೆಗೆ ಹಾಕ್ಕೊಳ್ಳೋದು. ತಟ್ಟೆಗೆ ಹಾಕ್ಕೊಂಬಿಟ್ಟು ಅದನ್ನು ಚೆನ್ನಾಗಿ ಕ್ಲೀನಾಗಿ ಹುಡಿ ಮಾಡಿ ಕಲಿಸ್ಕೋಬೇಕು ಫ್ರೆಂಡ್ಸ್. ಕಲಸಿ ಅದನ್ನು ಎರಡು ನಿಮಿಷ ಅದನ್ನು ಆರ ಅನ್ನ ಚೆನ್ನಾಗಿ ಆರಬೇಕು. ಬಿಸಿ ಬಿಸಿಯಲ್ಲೇ ಕಲಸಿದ್ರೆ ಅನ್ನ ತುಂಬ ಒಂಥರ ಮುದ್ದು ಮುದ್ದೆ ಥರ ಆಗುತ್ತೆ, ಉದುದ್ರುಗಾಗಲ್ಲ. ಅದೇ ಸ್ವಲ್ಪ ಆರಿದಾಗ ನಾವು ಯಾವುದೇ ಚಿತ್ರಾನ್ನ, ಪುಳಿಯೋಗರೆ, ವಾಂಗಿಬಾತ್ ಆ ಥರ ಒಂದು ಸ್ವಲ್ಪ ಆರಿದ ಮೇಲೆ ಮಾಡಿದ್ರೆ ಗೊಜ್ಜಿಗೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಆಮೇಲೆ ಅನ್ನ ಬಿಡಿ ಬಿಡಿಯಾಗಿರುತ್ತೆ. ಬಿಸಿಲಿ ಮಾಡಿದ್ರೆ ಒಂದು ಸ್ವಲ್ಪ ಇದಾಗುತ್ತೆ. ಅದರಿಂದ ಅನ್ನನ ಸ್ವಲ್ಪ ಎರಡು ನಿಮಿಷ ಚೆನ್ನಾಗಿ ಒಂದು ಸ್ವಲ್ಪ ಆರೋಕ್ಕೆ ಬಿಡಬೇಕು. ಹಂಗೇ ನನ್ನ ತಂಗಿ ಬಂದಾಗೆಲ್ಲ ನನ್ನ ಮಕ್ಕಳು ಅವ್ರ ಆಂಟಿನ ಕೇಳೋದು, ಆಂಟಿ ಆ ಥರ ಮಾಡಿಕೊಡು ಆಂಟಿ, ಹಳ್ಳಿ ಚಿತ್ರಾನ್ನ ಮಾಡಿಕೊಡು, ಹಳ್ಳಿ ಚಿತ್ ಹುಳಿ ಚಿತ್ರಾನ್ನ ಅಂತ ಹೇಳೋದು ಇದನ್ನು. ಅದೇ ಅವಳಿಗೆ ಹೇಳೋದು, ಅವ್ರ ಊರಲ್ಲಿ ಅದು ಫೇಮಸ್ಸು, ನಿಮ್ಮೂರು ಚಿತ್ರಾನ್ನ ಮಾಡಿಕೊಡು ಆಂಟಿ, ಚಿತ್ರಾನ್ನ ಮಾಡಿಕೊಡು ಆಂಟಿ ಅಂತ ಯಾವಾಗಲೂ ನನ್ನ ಮಕ್ಕಳು ಅದನ್ನೇ ಕೇಳೋದು ಬಂದಾಗೆಲ್ಲ ಅವಳಿಗೆ. ಅವಳು ಬೇಜಾರಿಲ್ಲದೆ ಮಾಡಿಕೊಡ್ತಾಳೆ, ಯಾಕೆಂದರೆ ತುಂಬ ಇಷ್ಟಪಟ್ಟು ಮಕ್ಕಳು ತಿಂತಾರೆ ಅಂತಂದಾಗ ಯಾರಿಗೆ ಆದರೂ ಏ ನನ್ನ ಅಕ್ಕನ ಮಕ್ಕಳು ಕೇಳ್ತಾವ್ರೆ ಅಂತ ಅವಳಿಗೆ ತುಂಬ ಪ್ರೀತಿ ಮಾಡಿಕೊಡ್ತಾಳೆ, ಆ ಥರ ಏನಿಲ್ಲ. ಆಮೇಲೆ ನಾವೇ ಇವತ್ತು ಅಲ್ಲೂ ಸಾಕಾಗಿ ಬಂದಿರ್ತಾಳೆ, ಪುನಃ ಇಲ್ಲೂ ಮಾಡ್ತಾಳೆ. ಅಲ್ಲೇನೋ ರೆಸ್ಟ್ ಇರಲ್ಲ, ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಮಾಡಬೇಕು, ಪುನಃ ಇಲ್ಲೂ ಬಂದು ನಾವು ಗೋಳಾಕತ್ತೀವಲ್ಲ ಅಂತ ನನಗೆ ಬೇಜಾರು. ನಾನು ಹೇಳ್ತೀನಿ, ಆದರೆ ನಾ ಅವಳಷ್ಟು ಚೆನ್ನಾಗಿ ನನ್ನ ಕೈಯಲ್ಲಿ ಬರಲ್ಲ. ಅದೊಂದೇ. ಆ ಅನ್ನಕ್ಕೆ ಉಪ್ಪು ಎಷ್ಟು ನಾವು ರುಚಿ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಅನ್ನಕ್ಕೆ ಹಾಕೋಬೇಕು. ಅನ್ನಕ್ಕೆ ಅನ್ನದ ಮೇಲೆ ಎರಡು ಎರಡು ಸ್ಪೂನ ಉಪ್ಪು ಹಾಕ್ಕೊಂಡು ಕಲಿಸ್ಕೊಳ್ಳೋದು.
ಕಲಿಸ್ಕೊಂಬಿಟ್ಟು ಆಮೇಲೆ ಬೇಳೆ ಸಾರು ಖಾರದ ಪುಡಿ ತೊಗೊಂಡು ಅದನ್ನು ಒಟ್ಟಿಗೆ ಅನ್ನಕ್ಕೇ ಉಪ್ಪು, ಖಾರ, ಹುಳಿ ಎಲ್ಲ ಚೆನ್ನಾಗಿ ಬೆರ್ತ್ಕೊ ಬೆರೆತ್ಕೊಳ್ಳೋಂಗೆ ಕೆಳಗಡೆನೇ ಇಟ್ಟು ಎಲ್ಲ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು ಫ್ರೆಂಡ್ಸ್. ಚೆನ್ನಾಗಿ ಮಿಕ್ಸ್ ಆಗಬೇಕು. ಉಪ್ಪು, ಹುಳಿ, ಖಾರ ಎಲ್ಲ ಅನ್ನಕ್ಕೆ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಹಾಕಬೇಕು. ಹುಳಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಖಾರ ನಿಮ್ಗೆ ಎಷ್ಟು ಬೇಕೋ ಆ ಥರ ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ತಿಂದು ನೋಡಿಬಿಟ್ರೆ ಮಾತ್ರ ತುಂಬ ಟೇಸ್ಟಿಯಾಗಿರುತ್ತೆ. ಇದು ಹಳ್ಳಿ ಕಡೆ ಮಾಡೋದು ಜಾಸ್ತಿ. ಸಿಟಿ ಕಡೆ ಅಂದರೆ ನಾವಿವಾಗ ನಿಂಬೆಹಣ್ಣು ಚಿತ್ರಾನ್ನ ಮಾಡ್ತೀವಿ, ಅದು ಬಿಟ್ಟರೆ ಟೊಮೊಟೊ ಚಿತ್ರಾನ್ನ ಮಾಡ್ತೀವಿ. ಈ ಥರ ಎಲ್ಲ ಮಾಡಲ್ಲ ಜಾಸ್ತಿ. ಇದು ಇದೊಂಥರ ತುಂಬ ಟೇಸ್ಟ್ ಚೆನ್ನಾಗಿದೆ. ಟ್ರೈ ಮಾಡಿ ಒಂದು ಸಲ ಫ್ರೆಂಡ್, ತುಂಬ ಚೆನ್ನಾಗಿದೆ. ಹೆಂಗೆ ಬಂತು ಅಂತ ನನಗೆ ಕಮೆಂಟ್ ಹಾಕೋದು ಮರಿಬೇಡಿ ನೀವು. ಈ ಥರ ಕೈಯಲ್ಲೇ ಚೆನ್ನಾಗಿ ಕಲಿಸ್ಕೋಬೇಕು, ಹೊಂದಬೇಕು. ಹುಣಸೆ ಹುಳಿ, ಖಾರದ ಪುಡಿ, ಉಪ್ಪು ಎಲ್ಲ ಚೆನ್ನಾಗಿ ಹೊಂದಬೇಕು. ಹೊಂದಿದ್ರೆ ಒಂದು ಸ್ವಲ್ಪ ಖಾರ ಮುಂದೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಚಳಿಗಾಲಕ್ಕೆ.
இவ்வளோ பெரிய ஒரு ஹிட் ஆக்குனதுக்கு.
ಎಲ್ಲ ಒಟ್ಟಿಗೆ ಹಾಕ್ಬೇಕು ತಾನೆ, ನೀವು ಬೇರೆ ಬೇರೆ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ.
Prakash, thank you for giving me such a beautiful song. பிரகாஷ்க்கு நான் ஆஹ், அவ்வளவா பாடினதில்ல. சின்ன வயசுல இருந்து தெரியும் பிரகாஷை. ஆனா பாடின ரெண்டு மூணு சாங் ஹிட் சாங்ஸ்.